ಯಾರ್ಯಾರಿಗೆ ಏನೇನೋ ಚಾಳಿ ಇರುತ್ತೆ, ಇಲ್ಲೊಬ್ಬನಿಗೆ ಯಾವ ರೀತಿ ಚಾಳಿ ನೋಡಿ. ಮಂಡ್ಯದಲ್ಲಿ ಮದುವೆ ನಿಲ್ಸೋ ಚಾಳಿ ಒಬ್ನಿಗೆ, ಚಾಡಿ ಹೇಳಿಯೇ ಒಟ್ಟು 7 ಮದುವೆ ಕ್ಯಾನ್ಸಲ್ ಮಾಡಿಸಿದ ನೀತ. ಮದುವೆ ನಿರಾಕರಿಸಿದಕ್ಕೆ ಯುವತಿಗೆ ಕಿರುಕುಳ ಆರೋಪ, ಬೇರೆ ಮದುವೆ ಆಗೋಕ್ಕೂ ಬಿಡದೆ ನಿರಂತರ ಕಿರಿಕ್ ಮಾಡಿದ್ದಾನೆ. ನೊಂದ ಯುವತಿಯಿಂದ ಪೊಲೀಸ್ ಠಾಣೆಗೆ ದೂರು. ಓಕೆ, ವಿಚಾರ ಏನಾಗಿದೆ ಅಂತ ಹೇಳ್ತೀವಿ ಕೇಳಿ. ಒಂದು ಹುಡುಗಿ ನೋಡಕ್ ಹೋಗಿದ್ದಾನೆ, ಆ ಹುಡುಗಿ ಈತನನ್ನು ಒಪ್ಕೊಂಡಿಲ್ಲ. ಪರಿಣಾಮವಾಗಿ 7 ಸಂಬಂಧಗಳು ಆಕೆಗೆ ಹುಡುಕೋ ಬಂದಿದ್ದಾವೆ, ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು. ಬಟ್ ಈತ ಹೋಗೋದು ಬರೀ ಮದುವೆನ ನಿಲ್ಸೋದು, ಮದುವೆ ಕ್ಯಾನ್ಸಲ್ ಮಾಡಿಸೋದು, ಆಕೆ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಬೇರೆ ಮದುವೆ ಆಗೋಕ್ಕೂ ಬಿಡ್ತಾ ಇಲ್ಲ, ನಿರಂತರ ಕಿರಿಕ್ ಮಾಡ್ತಾ ಇದ್ದಾನಂತೆ. ನೊಂದ ಯುವತಿ ಇದೀಗ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾಳೆ. ಹಿಂದೂ ಮುಖಂಡ ಚಿಕ್ಕಬಳ್ಳಿ ಬಾಲಕೃಷ್ಣ ಅಂತ ಆತನ ವಿರುದ್ಧ FIR ಆಗಿದೆ. 4 ವರ್ಷದಿಂದ ನಿರಂತರ ಕಿರುಕುಳ ಆರೋಪ ಆತನ ಮೇಲೆ ಕೇಳಿ ಬರ್ತಾ ಇದ್ದು, ಲಾವಣ್ಯ ಎಂಬ ಆಕೆ ದೂರನ್ನ ಕೊಟ್ಟಿದ್ದಾರೆ. ಈಗ ಕೆರಗೋಡು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಓಕೆ, ನನ್ನನ್ನೇ ಮದುವೆ ಆಗ್ಬೇಕು ಅಂತ ಕಿರುಕುಳ ಕೊಡ್ತಾ ಇದ್ದಾನಂತೆ ಈತ, ಹಿಂದೂ ಮುಖಂಡ ಬಾಲು. ಅಯ್ಯೋ, ಈತ ಹಿಂಗೆ ಕೊಟ್ಕೊಂಡೋದ್ರೆ ವಯಸ್ಸು 50 ದಾಟುತ್ತಾ ಅಂತ. ಅಲ್ಲಿ ನೋಡಿ, ಅಲ್ಲಿ ಪಾಪ ಆ ಹುಡುಗಿಗೆ ಮದುವೆ ಆಗೋಕೆ ಬಿಡ್ತಾ ಇಲ್ಲ. ಕಾರಣಗಳೇನೋ, ಈತ ಆಕೆಗೆ ಈತ ಇಷ್ಟ ಇಲ್ವೋ, ಮತ್ತೊಂದೋ ಮಗದೊಂದೋ, ಬಟ್ ಬರುವಂತಹ ಸಂಬಂಧಗಳೆಲ್ಲವನ್ನು ತಪ್ಪಿಸ್ತಾ ಇದ್ದಾನಂತೆ. ಇದು ಯಾವ ರೀತಿ ಚಾಳಿ ಅಂತ. ಹಳ್ಳಿಗಳ ಕಡೆ ಈ ಥರದವರು ಇರ್ತಾರೆ ಹಳ್ಳಿಗಳ ಕಡೆ. ಇಲ್ಲಿ ಸಲ್ಲದ ಆರೋಪ ಹೇಳೋದು, ಗಂಡಿನ ಮನೆಯವರಿಗೆ ಮದುವೆ ಕ್ಯಾನ್ಸಲ್ ಮಾಡಿಸೋದು, ಅದನ್ನ ಒಂದ್ ರೀತಿ ಖಯಾಲಿ ಮಾಡ್ಕೊಂಡಿರ್ತಾರೆ. ಬಟ್ ಈತಂದೇನು ಗೊತ್ತಾ, ಪರ್ಸ್ನಲ್, ಇದು ಪರ್ಸ್ನಲ್ ಟಾರ್ಗೆಟ್. ಅವಳು ನನ್ನನ್ನೇ ಮದುವೆ ಆಗ್ಬೇಕು ಅಂತ, ನನ್ನನ್ನೇ ಮದುವೆ ಆಗ್ಬೇಕು ಅಂತ. ಆಕೆಗೆ ಇಷ್ಟ ಇಲ್ಲ ಇವನು, ಬಟ್ ಅದಕ್ಕೀತ ಆಕೆಗೆ ಬರುವಂಥ ಸಂಬಂಧಗಳನ್ನೆಲ್ಲ ಕೆಡಿಸ್ತಾ ಇದ್ದಾನೆ. ಎಂಥ ಚಾಳಿ ನೋಡಿ. ಆ ಟೈಮಲ್ಲಿ ಇನ್ನೊಂದು ಯಾರನ್ನ ಬೇರೆಯವ್ರನ್ನ ನೋಡ್ಕೊಂಡು ಮದುವೆನಾದ್ರೂ ಆಗ್ಬೋದಿತ್ತಪ್ಪ, ಅದನ್ನು ಮಾಡ್ತಿಲ್ಲ. ಅವಳಿಗೆ ಹೋಗಿ ಟಾರ್ಚರ್ ಮಾಡ್ತಿರೋದು. ಲಾವಣ್ಯ ನೋಡೋ ತನಕ ನೋಡಿದಾಳೆ, ಆಕೆನೂ ಕೂಡ ಹೋಗಿ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಪಾಪ ಆ ಹೆತ್ತವರಿಗೆ ಎಷ್ಟು ಮುಜುಗರ ಹೇಳಿ ಇದೆಲ್ಲ ವಿಚಾರ. ನಾವು ಸುಮ್ಮನೆ ಇಲ್ಲ ತಗೊಂಡು ಏನಪ್ಪ ಹಿಂಗೆ ಅಂದ್ಕೊಂಡು ನಗಾಡ್ಕೊಂಡು ಸುಮ್ಮನಾಗ್ಬಿಡ್ಬೋದು ಅಥವಾ ಲೈಟಾಗಿ ತಗೋಬೋದು, ಹಂಗಲ್ಲ. ಆ ಹೆಣ್ಮಕ್ಳು ಫ್ಯಾಮಿಲಿ ಕತೆ ಏನು, ಮರ್ಯಾದೆ ಪ್ರಶ್ನೆ ಊರುಗಳ ಕಡೆ, ಹಳ್ಳಿಗಳ ಕಡೆ. 4 ವರ್ಷದಿಂದ ನೋಡಿ, 4 ವರ್ಷದಿಂದ ಲಾವಣ್ಯ ಹಾಗೂ ಈತನಿಗೆ ಮದುವೆ ನಿಶ್ಚಯ ಆಗಿತ್ತು 4 ವರ್ಷದ ಹಿಂದೆ. ಆ ವೇಳೆ ಫೋಟೋ ತೆಗೆಸ್ಕೊಂಡಿದ್ದ ಲಾವಣ್ಯ ಬಾಲು ಒಟ್ಟಿಗೆ ಇದ್ದಾಗ ಹಲವು ಸುಳ್ಳು ಹೇಳಿ ಮದುವೆ ನಿಶ್ಚಯವನ್ನ ಈತ ಮಾಡ್ಕೊಂಡಿದ್ದ. ಬಟ್ ಆತನ ನಡವಳಿಕೆ ಈಕೆಗೆ ಇಷ್ಟ ಆಗಿರ್ಲಿಲ್ಲ, ಸೊ ಮದುವೆ ಬೇಡ ಅಂತ ಹೇಳಿದ್ದಾಳೆ ಆಕೆ. ಈಗ ಬೇರೆ ಕಡೆ ಮದುವೆ ಆಗ್ತೀನಿ ಅಂತ ಅಂದ್ರೆ ಅದಕ್ಕೆ ಬಿಡ್ತಾ ಇಲ್ಲ ಆತ. ಮದುವೆ ನಿಶ್ಚಯ ಆದ್ರೆ ಈ ಹುಡುಗನಿಗೆ ಹಳೆ ಫೋಟೋ ತೋರಿಸಿ ಚಾಡಿ ಹೇಳ್ತಾನಂತೆ. ಪ್ರಶ್ನೆ ಮಾಡಿದ್ರೆ ಕೊಲೆ ಮಾಡ್ತೀನಿ, ಆಸಿಡ್ ಹಾಕ್ತೀನಿ ಅನ್ನೋ ಆರೋಪ ಹೆದರಿಕೆಗಳನ್ನೆಲ್ಲ ಮಾಡ್ತಾ ಇದ್ದಾನೆ. ರಕ್ಷಣೆಗಾಗಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾಳೆ ನೊಂದ ಯುವತಿ. ಇದು ಎಂಥ ಕರ್ಮಕಾಂಡ ನೋಡಿ. ಈಗ ಮದುವೆ ನಿಶ್ಚಯ ಆಗಿತ್ತು, ಈತನ ಬಿಹೇವಿಯರ್ ಆತ ಅವ್ರಿಗೆ ಇಷ್ಟ ಆಗ್ಲಿಲ್ವೋ, ಮತ್ತೊಂದೋ ಮಗದೊಂದೋ ಬೇಡ ಅಂತ ಹೇಳಿದ್ದಾರೆ. ಅದಕ್ಕೆ ಆಕೆಗೆ ಬರೋ ಸಂಬಂಧಗಳನ್ನೆಲ್ಲ ಕೆಡ್ಸೋದು. ಮುಂಚೆ ಫೋಟೋ ತಗೊಂಡಿರ್ತಲ್ಲ ಒಟ್ಟಿಗಿದ್ದಾಗ, ಅದನ್ನ ತೋರಿಸಿ.
ಏನಾಯಿತು ಏನು?
ಸರ್, 4 ವರ್ಷದ ಹಿಂದೆಗಡೆ ನಮ್ಮ ಮನೆಯಲ್ಲೂ ಒಪ್ಪಿ ಅವ್ನಿಗೆ ಮದುವೆ ಮಾಡಬೇಕು ಅನ್ನೋ ಫಿಕ್ಸ್ ಆಗಿತ್ತು. ನಮಗೂ ಇಷ್ಟ ಇತ್ತು, ಮನೆಯವ್ರಿಗೂ ಇಷ್ಟ ಇತ್ತು, ಮದುವೆ ಮಾಡಬೇಕು ಅನ್ನೋ ಫಿಕ್ಸ್ ಆಗಿತ್ತು. ಆದರೆ ಅವನು ಸುಳ್ಳು ಮಾಹಿತಿ ಕೊಟ್ಟಿದ್ದ. ನಾನು ಗೌರ್ಮೆಂಟ್ ಅಪಾರ್ಟ್ಮೆಂಟ್ ಆಗಿದ್ದೀನಿ, ನಮಗೆ ಸೈಟ್ ಐತೆ, ಮನೆ ಐತೆ, ಮಂಡ್ಯದಲ್ಲಿ ಅಷ್ಟು ಮನೆ ಐತೆ, ಇಷ್ಟು ಮನೆ ಐತೆ ಅಂತ ಸುಳ್ಳು ಹೇಳಿದ್ದ. ಜಮೀನು ಅಷ್ಟೈತೆ ಇಷ್ಟೈತೆ ಅಂತ. ಆದರೆ ನಮಗೆ ಗೊತ್ತಿರಲಿಲ್ಲ. ಚಿಕ್ಕಬಳ್ಳಿ ಅಲ್ವಾ ಅದು, ನನಗೆ ಅಜ್ಜಿ ಮನೆ ಚಿಕ್ಕಬಳ್ಳಿ ಗೊತ್ತಿರೋದೇ ಅಲ್ವಾ ಅಂದ್ಬಿಟ್ಟು ಹ್ಞೂ ಅಂತ ಹೇಳಿದ್ದು. ಆಮೇಲೆ ಬೇರೆ ಬೇರೆ ಕಡೆಯಿಂದೆಲ್ಲ ವಿಷಯ ಬಂದಾಗ ಅವನಿಗೆ ಗೌರ್ಮೆಂಟ್ ಲಾಯರ್ ಅಲ್ಲ, ಅವನಿಗೆ ಸೈಟು ಮನೆ ಏನೂ ಇಲ್ಲ, ಊರಲ್ಲೂ ಜಮೀನಿಲ್ಲ, ಒಂದು ಸ್ವಲ್ಪನೇ ಇರೋದು, ಹಂಗೆ ಹಿಂಗೆ ಅಂತ ಎಲ್ಲ ವಿಷಯ ಗೊತ್ತಾದಾಗ ಅವ್ನು ಸರಿ ಇಲ್ಲ ಬೇಡ, ಅವ್ನ ಕ್ಯಾರೆಕ್ಟರ್ನ ಆಮೇಲೆ ಬೇರೆ ಸಾಬ್ರ ಜೊತೆಲೆಲ್ಲ ಜಗಳ ಮಾಡ್ಕೊಂಡಿದ್ದಾನೆ, ಬೇರೆ ಬೇರೆ ಕಡೆ ಎಲ್ಲ ಕಿರಿಕೈತೆ, ಅವನು ತುಂಬ ಕೆಟ್ಟ ಒಪಿನಿಯನ್ ಎಲ್ಲ ಬತ್ತು ಅವನ ಮೇಲೆ. ಹಂಗಾಗಿ ಇವ್ನು ಬೇಡ, ಸುಮ್ಮನೆ ಮುಂದೆ ಪ್ರಾಬ್ಲಮ್ ಆಗುತ್ತೆ, ಇವೆಲ್ಲ ಬೇಡ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ಕೊಂಡು. ಅದೇ ದ್ವೇಷ ಇಟ್ಕೊಂಡು ಮದುವೆ ಕ್ಯಾನ್ಸಲ್ ಮಾಡಿದ್ರಲ್ಲ, ನನಗೆ ಎಲ್ಲ ಯಾರೋ ಹೇಳ್ಕೊಟ್ಟು ಮದುವೆ ಕ್ಯಾನ್ಸಲ್ ಮಾಡ್ಸೋರಲ್ಲ ಅನ್ನೋ ದ್ವೇಷಕ್ಕೋಸ್ಕರ 4 ವರ್ಷದ ತವಿಂದ ಎಲ್ಲೇ ಮದುವೆ ಬೇರೆ ಹುಡ್ಗಂಗೆ ಸೆಟ್ಟಾದರೂ ಎಲ್ಲೂ ಮದುವೆ ಆಗಕ್ಕೆ ಬಿಡ್ತಿಲ್ಲ ಸರ್ ಅವರು. ಯಾರೇ ಏನೋ ಎಲ್ಲೇ ಫಿಕ್ಸ್ ಆದ್ರೂ ಅವ್ರ ಹತ್ರ ಹೋಗಿ ನಾನು ಚಾಡಿ ಹೇಳೋದು, ನಾನು ಇಷ್ಟಪಡ್ತಾ ಇದ್ದೀನಿ, ನೀವು ಮದುವೆ ಆಗಬೇಡಿ ಅಂತ ಹೇಳೋದು, ಎಲ್ಲ ಥರ ಚಾಡಿ ಹೇಳೋದು, ಮದುವೆ ಕ್ಯಾನ್ಸಲ್ ಮಾಡೋದು ಇದೇ ಆಗ್ತಿತ್ತು.
ಮೇಡಮ್ ಹೇಳಿ, ಏನು ಚಿಕ್ಕಪಳ್ಳಿ ಬಾಲು ಯಾವಾಗ ನಿಮ್ಗೆ ಪರಿಚಯ, ಏನಾಯಿತು ಏನು?
ಸರ್, 4 ವರ್ಷದ ಹಿಂದೆಗಡೆ ನಮ್ಮ ಮನೆಯಲ್ಲೂ ಒಪ್ಪಿ ಅವ್ನಿಗೆ ಮದುವೆ ಮಾಡಬೇಕು ಅನ್ನೋ ಫಿಕ್ಸ್ ಆಗಿತ್ತು. ನಮಗೂ ಇಷ್ಟ ಇತ್ತು, ಮನೆಯವ್ರಿಗೂ ಇಷ್ಟ ಇತ್ತು, ಮದುವೆ ಮಾಡಬೇಕು ಅನ್ನೋ ಫಿಕ್ಸ್ ಆಗಿತ್ತು. ಆದರೆ ಅವನು ಸುಳ್ಳು ಮಾಹಿತಿ ಕೊಟ್ಟಿದ್ದ. ನಾನು ಗೌರ್ಮೆಂಟ್ ಅಪಾರ್ಟ್ಮೆಂಟ್ ಆಗಿದ್ದೀನಿ, ನಮಗೆ ಸೈಟ್ ಐತೆ, ಮನೆ ಐತೆ, ಮಂಡ್ಯದಲ್ಲಿ ಅಷ್ಟು ಮನೆ ಐತೆ, ಇಷ್ಟು ಮನೆ ಐತೆ ಅಂತ ಸುಳ್ಳು ಹೇಳಿದ್ದ. ಜಮೀನು ಅಷ್ಟೈತೆ ಇಷ್ಟೈತೆ ಅಂತ. ಆದರೆ ನಮಗೆ ಗೊತ್ತಿರಲಿಲ್ಲ. ಚಿಕ್ಕಬಳ್ಳಿ ಅಲ್ವಾ ಅದು, ನನಗೆ ಅಜ್ಜಿ ಮನೆ ಚಿಕ್ಕಬಳ್ಳಿ ಗೊತ್ತಿರೋದೇ ಅಲ್ವಾ ಅಂದ್ಬಿಟ್ಟು ಹ್ಞೂ ಅಂತ ಹೇಳಿದ್ದು. ಆಮೇಲೆ ಬೇರೆ ಬೇರೆ ಕಡೆಯಿಂದೆಲ್ಲ ವಿಷಯ ಬಂದಾಗ ಅವನಿಗೆ ಗೌರ್ಮೆಂಟ್ ಲಾಯರ್ ಅಲ್ಲ, ಅವನಿಗೆ ಸೈಟು ಮನೆ ಏನೂ ಇಲ್ಲ, ಊರಲ್ಲೂ ಜಮೀನಿಲ್ಲ, ಒಂದು ಸ್ವಲ್ಪನೇ ಇರೋದು, ಹಂಗೆ ಹಿಂಗೆ ಅಂತ ಎಲ್ಲ ವಿಷಯ ಗೊತ್ತಾದಾಗ ಅವ್ನು ಸರಿ ಇಲ್ಲ ಬೇಡ, ಅವ್ನ ಕ್ಯಾರೆಕ್ಟರ್ನ ಆಮೇಲೆ ಬೇರೆ ಸಾಬ್ರ ಜೊತೆಲೆಲ್ಲ ಜಗಳ ಮಾಡ್ಕೊಂಡಿದ್ದಾನೆ, ಬೇರೆ ಬೇರೆ ಕಡೆ ಎಲ್ಲ ಕಿರಿಕೈತೆ, ಅವನು ತುಂಬ ಕೆಟ್ಟ ಒಪಿನಿಯನ್ ಎಲ್ಲ ಬತ್ತು ಅವನ ಮೇಲೆ. ಹಂಗಾಗಿ ಇವ್ನು ಬೇಡ, ಸುಮ್ಮನೆ ಮುಂದೆ ಪ್ರಾಬ್ಲಮ್ ಆಗುತ್ತೆ, ಇವೆಲ್ಲ ಬೇಡ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ಕೊಂಡು. ಅದೇ ದ್ವೇಷ ಇಟ್ಕೊಂಡು ಮದುವೆ.
ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ರಾಘವೇಂದ್ರ ನೀಡ್ತಾರೆ. ರಾಘವೇಂದ್ರ, ಈಗ ಆತನನ್ನ ಸ್ಟೇಷನಿಗೆ ಕರ್ಸಿದ್ರ, ನೋಟಿಸ್ ಕೊಟ್ಟು ಏನಾದ್ರು ರೆಸ್ಪಾಂಡ್ ಮಾಡಿದ್ರ ಅವರು?
ದಿವ್ಯಾ, ಏನು ಮಂಡ್ಯ ಜಿಲ್ಲೆಯ ಹಿಂದೂ ಮುಖಂಡನೋರ್ವ ಓರ್ವ ಯುವತಿಗೆ ಏನು ತನಗೆ ಹಿಂದೆ ಮದುವೆ ಸೆಟ್ಟಾಗಿ ಬೇಡ ಅಂತ ಹೇಳಿದಂತ ಯುವತಿಗೆ ಇದೀಗ ಬಲವಂತವಾಗಿ ಆಕೆಯ ವಿರುದ್ಧ ಏನು ಆಕೆ ಏನು ತನಗೆ ಈ ಸಂಬಂಧ ಇಷ್ಟ ಇಲ್ಲ ಅಂತ ಹೇಳಿದ ಬಳಿಕವೂ ಕೂಡ ಆಕೆಯನ್ನ ಈಗ ಬಲವಂತವಾಗಿ ಸುಮಾರು 7 ಸಂಬಂಧಗಳನ್ನ ಕಿತ್ತು ಹಾಕಿರುವಂತಹ ಪ್ರಕರಣ ಈಗ ಮಂಡ್ಯದಲ್ಲಿ ವರದಿಯಾಗಿರುವಂತದ್ದು. ಮಂಡ್ಯದ ಬಜರಂಗ ದಳದ ಸಂಘಟನೆ ಮುಖಂಡನಾಗಿರುವಂತಹ ಚಿಕ್ಕಬಳ್ಳಿ ಬಾಲಕೃಷ್ಣ ಎಂಬಾತನ ವಿರುದ್ಧ ಆಕೆಯ ಏನು ಒಂದು ಯುವತಿ ಈಗ ನೊಂದ ಸಂತ್ರಸ್ತ ಯುವತಿ ಈಗ ಮಂಡ್ಯದ ಕೆರಗೋಡು ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾಳೆ. ಏನು ಈತ ತನಗೆ 7 ವರ್ಷದ ಹಿಂದೆ ಪರಿಚಯ ಆಗಿದ್ದ, ಆ ಸಂದರ್ಭದಲ್ಲಿ ಆತ ಏನು ತನಗೆ ಮದುವೆ ಆಗ್ತೀನಿ ಅಂತ ಹೇಳಿ ಸಾಕಷ್ಟು ಒಂದು ರೀತಿಯಾಗಿ ನಂಬಿಸಿದ್ದ, ಸುಳ್ಳುಗಳನ್ನು ಹೇಳಿ ನನ್ನ ಮನೆಯವರನ್ನು ಕೂಡ ನಂಬಿಸಿದ್ದ, ಜೊತೆಗೆ ಮನೆಯವರು ಕೂಡ ಒಪ್ಕೊಂಡಿದ್ರು. ಆದ್ರೆ ಬಳಿಕ ಅವನ ವರ್ತನೆಗಳನ್ನು ನೋಡಿದಂತ ನಾನು ಅವನಿಂದ ಸಾಕಷ್ಟು ಅಂತರನ ಕಾಯ್ಕೊಂಡೆ, ಮನೆಯಲ್ಲಿ ಈ ಸಂಬಂಧ ಬೇಡ ಅಂತ ಹೇಳಿದ್ರು. ಅದಾದ ಬಳಿಕ ಏನು ನಿಶ್ಚಿತಾರ್ಥ ಆಗಿದ್ರು ಕೂಡ ಮದುವೆಯನ್ನು ನಾವು ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಆದ್ರೆ ಈಗ ಮದುವೆ ಕ್ಯಾನ್ಸಲ್ ಆದ ಬಳಿಕವೂ ಕೂಡ ಈ ಹಿಂದೂ ಮುಖಂಡ ಏನೀಗ ತನಗೆ ಬೇರೆ ಕಡೆ ಮದುವೆ ಆಗ್ಲಿಕ್ಕೂ ಬಿಡ್ತಿಲ್ಲ, ತನ್ನನ್ನೇ ಪ್ರೀತಿಸುವಂತ ಬಲವಂತವಾಗಿ ತನ್ನೇ ಪ್ರೀತಿಸು ಮತ್ತೆ ಮದುವೆ ಆಗುವಂತ ಹೇಳಿ ಬಲವಂತ ಮಾಡ್ತಾ ಇದ್ದಾನೆ ಅಂತ ಹೇಳಿ ಈಗ ದೂರನ್ನ ದಾಖಲಿಸಿರುವಂತದ್ದು. ಏನು ಲಾವಣ್ಯ ಎಂಬ ಯುವತಿ ಈಗ ಈ ರೀತಿಯ ದೂರನ್ನ ದಾಖಲಿಸುವ ಮೂಲಕ ಎಲ್ಲೋ ಒಂದು ಕಡೆ ತನಗೆ ಕಿರುಕುಳ ಕೊಡ್ತಿರುವ ಹಿಂದೂ ಮುಖಂಡನ ವಿರುದ್ಧ ಕ್ರಮವನ್ನು ಜರುಗಿಸಬೇಕು ಅಂತ ಹೇಳಿ ಈಗ ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಏರಿದ್ದಾಳೆ. ಈಕೆ ಕೂಡ ಮೊದಮೊದಲು ಈಕೆ ನಿಶ್ಚಿತಾರ್ಥ ಕೂಡ ಆಗಿತ್ತು, ಮನೆಯವರೇ ಕೂಡ ಒಪ್ಪಿ ನಿಶ್ಚಿತಾರ್ಥವನ್ನ ಮಾಡಿದ್ರು. ಆದ್ರೆ ಇದೀಗ ಆತನ ವರ್ತನೆಯಿಂದ ಬೇಸತ್ತು ಈ ಮದುವೆಯನ್ನ ಕ್ಯಾನ್ಸಲ್ ಮಾಡ್ಕೊಂಡಿದ್ರೆ. ಇದಾದ ಬಳಿಕ ಈ ರೀತಿಯಾಗಿ ಸಮಸ್ಯೆಗಳು ಸೃಷ್ಟಿಯಾಗ್ತಿವೆ. ಸುಮಾರು 7 ಸಂಬಂಧಗಳನ್ನ ಈತ ಚಾಡಿ ಹೇಳಿ ಕಿತ್ತಾಕಿದ್ದಾನೆ. ಹಾಗಾಗಿನೇ ಎಲ್ಲೋ ಒಂದು ಕಡೆ ಈಗ ನನಗೆ ಈ ರೀತಿಯಾದಂತ ನೋವು ಉಂಟಾಗ್ತಿದೆ, ಈತನಿಂದ ನನಗೆ ರಕ್ಷಣೆ ಕೊಡಿ ಅನ್ನೋ ಕೂಡ ಹೇಳ್ತಿರುವಂತದ್ದು ದಿವ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ.